ಕುಮಟಳ್ಳಿ ಅವ್ರೆ, Athani ಬಿಹಾರ ಆಗೈತಿ, ಆ ಬಿಹಾರ ಲೆಕ್ಕದಾಗ ಐದು ರೂಪಾಯಿಗೆ ಹತ್ತು ರೂಪಾಯಿಗೆ ಬಡದಾಟ ಆಗೋಂಗ್ ಆಗೈತಿ ಅಂತ ಅಂದ್ರು ಸರ್.
ಬಹುಶಃ ನಾನು ಕೂಡ ನಿನ್ನೆ ಮಾಧ್ಯಮದಲ್ಲಿ ನೋಡಿದ್ದೀನಿ, ಸನ್ಮಾನ್ಯ ಮಾಜಿ ಶಾಸಕರು ಹೇಳಿದಾರೆ Athani ಬಿಹಾರ ಆಗತೈತಿ ಅಂತೇಳಿ. ಯಾಕಂದರೆ ನನಗೀಗ ವಯಸ್ಸು ನಲವತ್ತು, ಕುಮಟಳ್ಳಿಯವರಿಗೆ ಅರವತ್ತು, ಅವ್ರಿಗಿಂತ ನಾನು ಇಪ್ಪತ್ತು ವರ್ಷ ಚಿಕ್ಕವನು. ಬಹುಶಃ ಅವರಷ್ಟು ಜ್ಞಾನ ನನಗಿಲ್ಲ. ಯಾಕಂದ್ರೆ ನಾವು ಶಾಲೆಗೆ ಹೋಗ್ತಕ್ಕಂಥ ಸಂದರ್ಭದೊಳಗೆ ನಮ್ಮ ಟೀಚರ್ಗಳು ಹೇಳ್ತಿದ್ರು, ಏನು ನಿಮಗೆ ತಿಳಿಯಂಗಿಲ್ಲಲ್ಲ ಕೇಳಿ ತಿಳ್ಕೋರಿ ಅಂತೇಳಿ. ಅದಕ್ಕೆ ನನಗೆ ಇವತ್ತು ಇತಿಹಾಸದ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ, ಇತಿಹಾಸದಲ್ಲಿ ಕಡಿಮೆ. ಅವರು ಬಿ ಇಂಜಿನಿಯರ್, ಇಂಜಿನಿಯರ್ಗೆ ಮಾಡಿದ್ದಾರೆ, ಅವರು ಬುದ್ಧಿವಂತರು ಇದ್ದಾರೆ, ಇತಿಹಾಸವನ್ನು ಅರ್ಧ ಕುಡ್ದವ್ರು ಅದಾರೆ. ಅದಕ್ಕೆ ಮೈ ಮಹೇಶ್ ಕುಮಟಳ್ಳಿಯವರು ನಿಮ್ಮ ವಾಹಿನಿ ಮುಖಾಂತರ ನಾನು ಒಂದು ಕೇಳ್ತೀನಿ, ಅಥಣಿಯಲ್ಲಿ Athani ಬಿಹಾರ ಆಗೈತೆ ಅಂತ ಹೇಳ್ತಾರಲ್ಲ, ಅಥಣಿಯಲ್ಲಿ ಒಬ್ಬರು ಎಕ್ಸೈಸ್ ಇನ್ಸ್ಪೆಕ್ಟರ್ ಇದ್ದರು, ಅಬಕಾರಿಯ ಇನ್ಸ್ಪೆಕ್ಟರ್ ಒಬ್ಬರು ಇದ್ದರು, ಲಕ್ಷ್ಮಣ್ ಐಗಳಿ ಅಂತೇಳಿ. ಅವ್ರ ಸಾವು ಹೆಂಗಾಯಿತು ಅಂಥೇಳಿ ಮಹೇಶ್ ಕುಮಟಳ್ಳಿ ಅವರು ತಾಕತ್ತಿದ್ರೆ ಉತ್ತರ ಕೊಡಬೇಕು. ಏನಾದರೂ ಅವ್ರಿಗೆ ಅವರಿಗೆ ಇತಿಹಾಸ ಗೊತ್ತಿಲ್ಲ ಅಂದ್ರೆ ಅವ್ರ ಗುರುಗಳಿಗೆ ಹೋಗಿ ಕೇಳ್ಕೊಂಡು ಬಂದು ಅದಕ್ಕೆ ಉತ್ತರ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ನಾಳೆ ಸಾಯಂಕಾಲದವರೆಗೆ ಮಹೇಶ್ ಕುಮಟಳ್ಳಿ ಟೈಮ್ ಕೊಡ್ತೀನಿ. ಲಕ್ಷ್ಮಣ ಐಗಳಿ ಅವ್ರ ಕೊಲೆ ಸಾವು ಹೆಂಗಾಯಿತು, ಅವ್ರ ಕೊಲೆ ಆಯಿತು, ಸಾವಾಯಿತು, ಅವ್ರದ್ದು ಯಾವ ರೀತಿ ಅವ್ರದ್ದು ಸಾವಾಯಿತು ಅಂಥೇಳಿ ಇತಿಹಾಸ ತಿಳಿಸಿ ಹೇಳ್ಬೇಕು. ಆಮೇಲೆ ಇವ್ರು Athani ಬಿಹಾರ ಆಕೈತೋ ಯು ಪಿ ಆಕೈತೋ ಅಂಥೇಳಿ ಬಂದು ಮಾತಾಡಲಿ ಅವ್ರು. ಯಾಕಂದರೆ ಇವರ ಇವ್ರಿಗೇನೂ ನೈತಿಕತೆ ಇಲ್ಲ.
ಪ್ರತಿ ವರ್ಷ ಮಕರ ಸಂಕ್ರಾಂತಿ ಹಬ್ಬದಂದು ಹರಿಹರದ ಹರಪೀಠದಲ್ಲಿ ಹರಜಾತ್ರಾ ಮಹೋತ್ಸವವನ್ನು.